Hi friends, welcome back to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಮೊದಲಿಗೆ ವಿಕ್ರಮ್ ವಿಶ್ವ ಮನೆಗೆ ಬಂದು ಸಾವಿನ ಮನೆನ ನಾಕ್ ಮಾಡಿದ್ದು ಆಯ್ತು, ಇದಕ್ಕೆಲ್ಲ ಕಾರಣ ನೀನೇ ಅಂತ ಬಲ್ಲ ಮೂಲಗಳಿಂದ ಗೊತ್ತಾಗಿದ್ದು ಆಯ್ತು ಅಂತ ವಿಶ್ವಂಗೆ ವಿಕ್ರಮ್ ಹೇಳ್ತಾನೆ. ಏನು ನಾನ್ ಕಾರಣನ ಯಾವನು ಹೇಳಿದ್ದು ಅಂತ ವಿಶ್ವ ಕೇಳ್ತಾನೆ. ಏಯ್, ಕ್ರಿಮಿನಲ್ ನ ಹೇಗ್ ಹಿಡಿಬೇಕು ಅಂತ ಡಿಪಾರ್ಟ್ಮೆಂಟ್ ನಿನ್ಗೆ ಟ್ರೈನಿಂಗ್ ಕೊಟ್ಟಿರ್ಬಹುದು, ಆದ್ರೆ ನನ್ಗೆ ನನ್ ಲೈಫೇ ಟ್ರೈನಿಂಗ್ ಕೊಟ್ಟಿದೆ ಕಣೋ ಅಂತ ವಿಕ್ರಮ್ ಹೇಳ್ತಾನೆ. ಏನು ಜೋಕ್ ಮಾಡ್ತಾ ಇದ್ಯಾ ಅಂತ ವಿಶ್ವ ಕೇಳ್ತಾನೆ. ನಾನು ಜೋಕ್ ಮಾಡಲ್ಲ, ನೀವೆಲ್ಲ ಸುಪಾರಿ ಕೊಟ್ಟು ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡೋರು, ಆದ್ರೆ ನಾನು ಡೈರೆಕ್ಟ್ ಆಗಿ ಎದೆಗೆ ಎದೆ ಕೊಟ್ಟು ಡೀಲ್ ಮಾಡೋನು ಅಂತ ವಿಕ್ರಮ್ ಹೇಳ್ತಾನೆ. ನೋಡು ವಿಕ್ರಮ್, ಮಾತು ಎಲ್ಲಿಂದ ಎಲ್ಲೋ ಹೋಗ್ತಾ ಇದೆ ಅಂತ ವಿಶ್ವ ಕೇಳ್ತಾನೆ. ತಲೆನ ಮೂರ್ ಸುತ್ ಬೆಳ್ಸಿದ್ರುನು ತುತ್ ಬರೋದು ಬಾಯಿಗೆನೆ ಕಣೋ, ನೀನು ಎಂತದೇ ಅಲ್ಕ ಕೆಲ್ಸ ಮಾಡಿದ್ರುನು ಮೊದ್ಲು ಸ್ಮೆಲ್ ಬರೋದು ನನ್ಗೇನೆ ಕಣೋ. ಇನ್ ಮುಂದೆ ನನ್ ಸುದ್ದಿಗಾಗ್ಲಿ ವೇದನ್ ಸುದ್ದಿಗಾಗ್ಲಿ ಬಂದ್ರೆ ನೀನನ್ನ ನಾನು ಸುದ್ದಿ ಇಲ್ದಂಗೆ ಮಾಡ್ಬಿಡ್ತೀನಿ ಅಂತೇಳಿ ವಿಕ್ರಮು ವಿಶ್ವನಣೆಗೆ ಗನ್ನಿಡ್ತಾನೆ. ನೋಡು ವಿಕ್ರಮ್, ನಿನ್ ಟೈಮು ತುಂಬಾ ಖರಾಬಾಗಿದೆ, ಸ್ವಲ್ಪ ಕೇರ್ಫುಲ್ ಆಗಿರು ಅಂತ ವಿಶ್ವ ಹೇಳ್ತಾನೆ. ನೋಡು ಶಿಷ್ಯ, ಸರಿಯಾಗಿ ಕೇಳಿಸ್ಕೊಳ್ಳೋ, ವೇದ ನನ್ನ ಹುಡ್ಗಿ, ಅವಳು ನನ್ನ ಮನದರಸಿ. ಇನ್ ಮುಂದೆ ಅವಳು ಸುತ್ತ ಆಗ್ಲಿ ಅಥವಾ ಅವಳ ಅಕ್ಕ ಪಕ್ಕ ಆಗ್ಲಿ ಕಂಡು ಬಂದ್ರೆ ಕುತ್ತಿಗೆಗೆ ಚೈನ್ ಹಾಕಿ ನಮ್ಮನೆ ಗೇಟ್ ಮುಂದೆ ನಿಲ್ಸ್ಬಿಡ್ತೀನಿ ಅಂತೇಳಿ ವಿಕ್ರಮ್ ವಿಶ್ವನ್ಗೆ ವಾರ್ನಿಂಗ್ ಕೊಡ್ತಾನೆ. ನೋಡು, ನಾನು ವೇದನ್ನ ಮದ್ವೆ ಮಾಡ್ಕೊಂಡೇ ಮಾಡ್ಕೋತೀನಿ, ಅದೇನ್ ಮಾಡ್ಕೋತೀಯೋ ಮಾಡ್ಕೋ ಹೋಗು ಅಂತ ವಿಶ್ವ ಹೇಳ್ತಾನೆ. ನೋಡು ವಿಶ್ವ, ನಾನು ಮೊದ್ಲಿನ ವಿಕ್ರಮ್ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಯುದ್ಧನೇ ಮುಗಿಸ್ಬಿಡ್ತಾ ಇದ್ದೆ, ಆದ್ರೆ ಏನ್ ಮಾಡೋದು, ವೇದ ಈಗ ನನ್ನನ್ನ ಬದಲಾಯಿಸಿದಾಳೆ. ಇನ್ ಮುಂದೆ ನಾನು ಅವಳಿಗೋಸ್ಕರನೇ ಬದುಕ್ಬೇಕಂತ ಅನ್ಕೊಂಡಿದೀನಿ. ಮತ್ತೆ ಏನಾದ್ರೂ ಫೀಲ್ಡ್ ಇಳಿದ್ನೋ ಫಸ್ಟ್ ಹೊಗೆ ಹಾಕಿಸ್ಕೊಳ್ಳೋದು ನೀನೇನೆ, ಈ ಆಟ ಸಾಮಾನೆಲ್ಲ ಇಟ್ಕೊಂಡು ಆಟ ಆಡ್ತಾ ಇರು ಅಂತೇಳಿ ವಿಕ್ರಮ್ ಅಲ್ಲಿಂದ ಹೊರಟೋಗ್ತಾನೆ. ಅಷ್ಟ್ರಲ್ಲಿ ವಿಕ್ರಮ್ನ ಯಾರೋ ಕರ್ದಂಗಾಗುತ್ತೆ. ಯಾರು ಅಂತ ನೋಡಿದ್ರೆ, ಏನಣ್ಣ ಕಾಫಿನೇ ಕುಡಿದೆ ಹೋಗ್ತಾ ಇದ್ದೀರಾ ಅಂತೇಳಿ ವೈಶು ಕಾಫಿ ಇಟ್ಕೊಂಡ್ ನಿಂತಿರ್ತಾಳೆ. ಸಾರಿ ನಮ್ಮ, ಮರ್ತೇ ಹೋಯ್ತು, ನಾನ್ ಮನೆಗ್ ಬಂದಿದ್ದಕ್ಕೆ ಸುಮ್ನೆ ಎಕ್ಸ್ಟ್ರಾ ಕೆಲ್ಸ ಆಯ್ತಲ್ವಾ ನಿನ್ಗೆ ಅಂತೇಳಿ ವಿಕ್ರಮ್ ಕಾಫಿ ಇಸ್ಕೊಂಡು, ಕಾಫಿ ಮಾತ್ರ ಸಕ್ಕತ್ತಾಗಿದೆ ಅಂತ ವೈಶು ಹೇಳ್ತಾನೆ. ಅಲ್ವಾ, ನೀವಿನ್ನು ನಮ್ಮಮ್ಮ ಮಾಡಿರೋ ಕಾಫಿ ಕುಡಿಬೇಕಿತ್ತು, ಇನ್ನ ಸಕ್ಕತ್ತಾಗಿರುತ್ತೆ ಅಂತ ವೈಶು ಹೇಳ್ತಾಳೆ. ಏನು ಅಷ್ಟೊಂದು ಹೊಗಳ್ತಾ ಇದ್ದೀರಾ ಅಂತ ವಿಕ್ರಮ್ ಕೇಳ್ತಾನೆ. ಅವರು ಹೊಗಳೋ ಮೆಟೀರಿಯಲ್ ಅಣ್ಣ, ಕೋಪ ಬಂದ್ರೆ ಚಾಮುಂಡೇಶ್ವರಿ, ಪ್ರೀತಿ ಮಾಡೋದ್ರಲ್ಲಿ ಉಮಾ ಮಹೇಶ್ವರಿ, ಹೊಟ್ಟೆ ತುಂಬಿಸೋದ್ರಲ್ಲಿ ಅನ್ನಪೂರ್ಣೇಶ್ವರಿ, ಸ್ಲೇಟ್ ಹಿಡಿದ್ರೆ ಟೀಚರು, ಸೌಟ್ ಹಿಡಿದ್ರೆ ಬಟ್ಲರು. ಆ ನೂರ ನಲ್ವತ್ ಕೋಟಿಗೆ ನಮ್ಮಮ್ಮ ಒಬ್ರೇನೆ ಮದರ್ ಇಂಡಿಯಾ, ನೀವ್ ಅವ್ರನ್ನ ಒಂದ್ಸಲ ನೋಡ್ಲೇಬೇಕು ಅಂತ ವೈಶು ಹೇಳ್ತಾಳೆ. ನೀನ್ ಇಷ್ಟೆಲ್ಲ ಹೇಳ್ತಾ ಇದೀಯ ಅಂದ್ಮೇಲೆ ಅವ್ರನ್ನ ಮೀಟ್ ಮಾಡೋ ಕ್ಯೂರಿಯಾಸಿಟಿ ನನ್ಗೂನು ಜಾಸ್ತಿ ಆಗ್ತಾ ಇದೆ. ಒಂದಿನ ಬರ್ತೀನಮ್ಮ, ಅವ್ರನ್ನ ಭೇಟಿ ಮಾಡಕ್ಕೆ ಅಂತಾನೆ ಬರ್ತೀನಿ, ನನಗ್ ಲೇಟ್ ಆಯ್ತು, ನಾನು ಇನ್ನು ಹೊರಡ್ತೀನಿ ಅಂತೇಳಿ ವಿಕ್ರಮ್ ಅಲ್ಲಿಂದ ಹೊರಡ್ತಾನೆ. ನೆಕ್ಸ್ಟ್ ಇನ್ನಲ್ಲಿ ಒಬ್ರು ಕಸ್ಟಮರ್ ಬಂದು ವೇದಂಗೆ ಆರ್ಡರ್ ಕೊಟ್ಟು ನಮ್ಗೆ ಆರ್ಡರ್ ನ ಕರೆಕ್ಟ್ ಟೈಮ್ಗೆ ಡೆಲಿವರಿ ಕೊಡ್ಬೇಕು ಅಂತೇಳಿ ವೇದಂಗೆ ಅಡ್ವಾನ್ಸ್ ಮಾಡ್ತಾರೆ. Thank you sir, order ಎಲ್ಲ ನಿಮ್ಗೆ ಕರೆಕ್ಟ್ ಟೈಮ್ಗೆ ಡೆಲಿವರಿ ಆಗುತ್ತೆ ಅಂತ ವೇದ ಹೇಳ್ತಾಳೆ. ಆ ಕಸ್ಟಮರ್ ಅಂಗಡಿನೆಲ್ಲ ನೋಡಿ ಅಂದಂಗೆ ವಿಕ್ರಮ್ ಅವರಲ್ಲಿ ಕಾಣಿಸ್ತಾ ಇಲ್ವಲ್ಲ ಅಂತ ಕೇಳ್ತಾರೆ.
ಅದು ಇಲ್ಲೇ ಮಾರ್ಕೆಟ್ಗೆ ಹೋಗಿದ್ದಾರೆ ಸರ್, ಬಂದ್ಬಿಡ್ತಾರೆ ಅಂತ ವೇದ ಹೇಳ್ತಾಳೆ. ಓ ಹೌದಾ, ವಿಕ್ರಮ್ ಅವರು ನಮ್ಗೆ ತುಂಬಾನೇ ಸಹಾಯ ಮಾಡಿದ್ದಾರೆ, ಈ ಅಂಗಡಿಗೆ ಅವರು ಪಾರ್ಟ್ನರ್ ಅಂತ ಕೇಳಿ ತುಂಬಾನೇ ಖುಷಿ ಆಯ್ತು, ಅದಕ್ಕೋಸ್ಕರನೇ ಇದೇ ಅಂಗಡಿಗೆ ಆರ್ಡರ್ ಕೊಡ್ಬೇಕಂತ ಬಂದಿರೋದು. ಸರಿನಮ್ಮ ನಾನೇನ್ ಹೊರಡ್ತೀನಿ ಅಂತೇಳಿ ಕಸ್ಟಮರ್ ಅಲ್ಲಿಂದ ಓಡ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ವಿಕ್ರಮ್ ಬರ್ತಾನೆ. ವೇದ ವಿಕ್ರಮ್ನ ನೋಡಿದ್ದೆ, ನೋಡ್ಲಿಕ್ಕಿಂತ ಸಾಹೇಬ್ರು ಬರ್ತಾ ಇದಾರೆ, ಅವ್ರಿಗೆ ಚೇರ್ ಹಾಕೊಡಮ್ಮ. ಏನ್ ಸರ್ ಏನ್ ತಗೋತೀರಾ, ನೀರ್ ಬೇಕಾ? ಓ ಅದೆಲ್ಲ ನೀವು ತಗೊಳಲ್ಲ ಅಲ್ವಾ, ಹಾಲು, ಕಾಫಿ, ಟೀ, ಬಾದಾಮ್ ಹಾಲ್ ಅದೇನಾದ್ರೂ ತಗೊಂತೀರಾ ಸರ್? ಯಾಕ್ ಸರ್ ಮಾತಾಡ್ತಾ ಇಲ್ಲ, ಮಾತಾಡಿ. ಎಲ್ಲಿಂದ ಬರ್ತಾ ಇದೆ ಸವಾರಿ ಅಂತ ವೇದ ಕೇಳ್ತಾಳೆ. ಅದ ಮನೆಯಿಂದ, ಇನ್ನೆಲ್ಲಿಂದ ಬರ್ಲಿ ಅಂತ ವಿಕ್ರಮ್ ಹೇಳ್ತಾನೆ. ಓ ಮನೆಯಿಂದ ಬರ್ತಾ ಇದ್ದೀರಾ, ಮೆಡಿಸಿನ್ ಎಲ್ಲ ತಗೊಂತಾ ಇದ್ದೀರಾ ಅಂತ ವೇದ ಕೇಳ್ತಾಳೆ. ಅಯ್ಯೋ ಅದನ್ನೆಲ್ಲ ಟೈಮ್ ಟೈಮ್ ತಗೊಂತಾ ಇದ್ದೀನಿ ಅಂತ ವಿಕ್ರಮ್ ಹೇಳ್ತಾನೆ. ಸುಳ್ಳು ಹೇಳ್ಬೇಡ ನೀನು, ನಿಮ್ ಮನೆಗ್ ಬಂದಾಗ ಅಲ್ಲಿ ಇರ್ಲೇ ಇಲ್ಲ ನೀನು ಅಂತ ವೇದ ಹೇಳ್ತಾಳೆ. ಓ ನೀನ್ ಮನೆಗ್ ಬಂದಿದ್ದ, ಆ ಟೈಮ್ ನಲ್ಲಿ ನಂಗೆ ಅರ್ಜೆಂಟ್ ಕೆಲ್ಸ ಬಂತು ಅಂತ ಹೊರಗಡೆ ಹೋಗಿದ್ದೆ, ಆ ಟೈಮ್ ನಲ್ಲಿ ಬಂದಿರ್ಬೇಕು ನೀನು ಅಂತ ವಿಕ್ರಮ್ ಹೇಳ್ತಾನೆ. ರಾಕೆಟ್ ಸ್ಪೀಡ್ ನಲ್ಲಿ ಹೋಗ್ತಾ ಇದ್ದೆ ನೋಡು, ಪದೇ ಪದೇ ಸುಳ್ಳು ಹೇಳ್ಬೇಡ, ಅದು ಒಂದ್ ಕಲೆ, ಎಲ್ರಿಗೂ ಬರೋದಿಲ್ಲ ಅದು. ನಾನು ಅಷ್ಟು ಜೋರಾಗಿ ಕೂಗ್ತಾ ಇದ್ರು ಅಷ್ಟು ಸ್ಪೀಡ್ ಅಲ್ಲಿ ಹೋದಲ್ಲ ನೀನು, ನಿನಗ್ ಸ್ವಲ್ಪನೂ ನಿನ್ ಆರೋಗ್ಯದ ಮೇಲೆ ಕಾಳಜಿ ಇಲ್ವಾ, ನಿಂಗೆ ಜೀವನ ಜೀವನದ ಮೇಲೆ ಆಸೆನೇ ಇಲ್ವಾ ಅಂತ ವೇದ ಕೇಳ್ತಾಳೆ. ಹಂಗಲ್ಲ ಬೇತಾಳ ಅದು ಅಂತ ವಿಕ್ರಮ್ ಏನೋ ಹೇಳಕ್ ಬರ್ತಾನೆ. ಅದನ್ನ ವೇದ ಕೇಳಿಸ್ಕೊಳ್ದೇನೆ, ಯಾರು ನೋಡಿಯಕ್ ಹೋಗಿದ್ದೆ ನೀನು, ಅಲ್ಲ ಯಾರಿಗಾದ್ರೂ ಹೊಡಿಲಿಲ್ಲ ಅಂದ್ರೆ ನಿಂಗೆ ತಿಂದಿದ್ ಜೀರ್ಣನೇ ಆಗಲ್ವಾ ಅಂತೆಲ್ಲ ಬಯಕ್ ಸ್ಟಾರ್ಟ್ ಮಾಡ್ತಾಳೆ. ಏ ಏನೇ ಮಾತಾಡ್ತಾ ಇದೀಯಾ, ನಾನ್ ಯಾರ್ಗ್ ಹೊಡಿಯಕ್ ಹೋಗ್ಲಿ ಅಂತ ವಿಕ್ರಮ್ ಹೇಳ್ತಾನೆ. ಹಾಗಿದ್ರೆ ಆ ಸ್ಪೀಡ್ ಅಲ್ಲಿ ಯಾಕೋದೆ ನೀನು, ಸುಳ್ಳು ಹೇಳೋದ್ ಬೇರೆ ಕಲ್ತಿದ್ಯಾ ನೀನು ಅಂತ ವೇದ ಕೇಳ್ತಾಳೆ. ಅದೆಲ್ಲ ಬಿಟ್ಟಾಕು, ನಿನ್ ಮನೆಗ್ ಬಂದಿದ್ದಲ್ಲ ಅಪ್ಪ ಏನಂದ್ರು ಅಂತ ವಿಕ್ರಮ್ ಕೇಳ್ತಾನೆ. ನೀನ್ ಮೊದ್ಲು ನನ್ ಪ್ರಶ್ನೆಗೆ ಉತ್ತರ ಕೊಡು ಅಂತ ವೇದ ಕೇಳ್ತಾಳೆ. ಏನು ಅವಾಗಿಂದ ನೋಡ್ತಾನೆ ಇದೀನಿ, ಬೇಜಾನ್ ಮಾತಾಡ್ತಾ ಇದೀಯಾ ನೋಡು, ನಂಗೂ ಪರ್ಸನಲ್ ಅನ್ನೋದ್ ಇರುತ್ತೆ, ಎಲ್ಲಾನು ನಿನ್ ಹತ್ರ ಹೇಳಕ್ಕಾಗುತ್ತಾ, ಬಂದ್ಬಿಟ್ಲು ಇಲ್ಲಿ ತಲೆ ತಿನ್ನಕ್ಕೆ ಅಂತ ವಿಕ್ರಮ್ ಹೇಳಿದ್ದೆ ವೇದಕ್ ತುಂಬಾನೇ ಬೇಜಾರಾಗುತ್ತೆ. ಹೌದಲ್ವಾ, ಪರ್ಸನಲ್ ಅಂದ್ರೆ ಪರ್ಸನಲ್, ಅದೇನ್ ದೇವಸ್ಥಾನದ ಪ್ರಸಾದನ ಎಲ್ರಿಗೂನು ಹಂಚಕ್ಕೆ? ನಾನೇ ದಡ್ಡಿ, ಸುಮ್ನೆ ಏನೇನೋ ಕೇಳ್ಬಿಟ್ಟೆ, ಇವರ್ ರೈಟ್ ಅಂತೇಳಿ ವೇದಾಲಿಂದ ಹೋಗ್ತಾ ಇರ್ತಾಳೆ. ಸಾರಿ ಬೆತ್ತಾಳ, ನೋಡು ನನ್ ಲೈಫ್ ನಲ್ಲಿ ಪರ್ಸನಲ್ ಅಂತ ಏನಿದೆ ಹೇಳು, ಅದು ನಿನಗ್ ಗೊತ್ತಿಲ್ದೇ ಇರೋದು, ಆದ್ರೂ ನಾನು ಅರ್ಥ ಮಾತಾಡಬಾರ್ದಾಗಿತ್ತು, ಏನೋ ಬಾಯ್ ತಪ್ಪು ಮಾತಾಡ್ಬಿಟ್ಟೆ, I am really sorry ಅಂತೇಳಿ ವಿಕ್ರಮ್ ಹೇಳ್ತಾನೆ. ಲಿಖಿತ, ಆರ್ಡರ್ಗಳು ತುಂಬಾ ಇದೆ, ಬೇಗ ಬೇಗ ಕೆಲ್ಸ ಮಾಡ್ಬೇಕು ಅಂತ ವೇದ ಹೇಳ್ತಾಳೆ. ಮತ್ತೆ ವಿಕ್ರಮ್, ಬೇತಾಳ I am sorry, ನನ್ ಜೊತೆ ಮಾತಾಡು ಪ್ಲೀಸ್ ಅಂತ ಕೇಳ್ಕೊಂತಾ ಇದ್ರು ವೇದ ವಿಕ್ರಮ್ ಜೊತೆ ಮಾತಾಡೋದಿಲ್ಲ. ಬೇತಾಳ, ನಿನ್ಗೆ ಸಮಾಧಾನ ಆಗೋಕೆ ಏನ್ ಮಾಡ್ಲಿ ಹೇಳು, ಕಿವಿ ಇಟ್ಕೊಂಡು ಬಸ್ಕಿ ಹೊಡಿಲಾ ಅಥವಾ ತಿರುಪತಿಗೆ ಹೋಗಿ ಮುಡಿ ಕೊಟ್ಬಿಡ್ಲಾ ಅಂತೇಳಿ ವಿಕ್ರಮ್ ಎಷ್ಟೇ ಕೇಳ್ಕೊಂಡ್ರು ವೇದ ಮಾತಾಡಲ್ಲ. ನೆಕ್ಸ್ಟ್ ನಲ್ಲಿ ನಮ್ ವೇದ ಹೀಗೆ ಕಷ್ಟ ಪಡ್ತಾ ಇದ್ರೆ ಅವಳ ಮುಖದ ಮೇಲಿರೋ ಕಳೆನೇ ಮಾಯ ಆಗೋಗುತ್ತೆ, ಆಮೇಲೆ ಅವಳ ಮದ್ವೆ ಇಲ್ಲ ಇಲ್ಲ ಆದಷ್ಟು ಬೇಗ ನಮ್ ವೇದಂಗೆ ಮದ್ವೆ ಮಾಡ್ಬಿಡ್ಬೇಕು ಅಂತೇಳಿ ಉಮಾ ವೇದ ಬಗ್ಗೆ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಅಷ್ಟ್ರಲ್ಲಿ ಜಯಣ್ಣ ಓಡ್ ಬಂದು ಉಗ್ತಾ ಇರೋ ಹಾಲ್ನ ಆಫ್ ಮಾಡಿ, ಏ ಉಮಾ ಏನ್ ಯೋಚನೆ ಮಾಡ್ತಾ ಇದೀಯಾ, ಹಾಗ್ ಉಗ್ತಾ ಇದೆ ಹಾಲು, ನೀನ್ ನೋಡಿದ್ರೆ ನಿಂದೆಲ್ ಹೋಗ್ತಲಿದ್ಯಲ್ಲ, ನಿನ್ನನ್ನೇ ಕೇಳ್ತಾ ಇರೋದು, ಏನಾಯ್ತು ಅಂತ ಜಯಣ್ಣ ಕೇಳ್ತಾರೆ. ನಂಗ್ ಯಾಕೋ ತುಂಬಾನೇ ಭಯ ಆಗ್ತಾ ಇದೆ ರೀ ಅಂತ ಉಮಾ ಹೇಳ್ತಾರೆ. ನಮ್ ಮನೇಲೇನು ಕೊಪ್ಪರ್ಕೆ ಹಣ ಏನ್ ಇಲ್ವಲ್ಲ, ಕಳ್ಳರು ಬರ್ತಾರೆ ಅಂತ ಭಯ ಪಡೋದಕ್ಕೆ ಅಂತ ಜಯಣ್ಣ ಕೇಳ್ತಾರೆ. ನಮ್ ವೇದ ನೆನ್ಸ್ಕೊಂಡು ನಂಗ್ ತುಂಬಾನೇ ಭಯ ಆಗ್ತಾ ಇದೆ ಅಂತ ಉಮಾ ಹೇಳ್ತಾರೆ. ಅಮ್ಮ ತಾಯಿ, ವಿಷಯ ಏನಂತ ನೇರವಾಗಿ ಹೇಳು, ನಂಗ್ ಅರ್ಥನಾದ್ರೂ ಆಗುತ್ತೆ ಅಂತ ಜಯಣ್ಣ ಕೇಳ್ತಾರೆ. ನಮ್ ವೇದನ್ ಗೆಳತಿಯರೆಲ್ಲ ಮದ್ವೆ ಆಗಿ ತಾಯಂದ್ರಾಗಿದ್ದಾರೆ, ಇವಳಿಗೆ ಮದ್ವೆ ಆಗೋದು ಯಾವಾಗ ರೀ ಅಂತ ಉಮಾ ಕೇಳ್ತಾರೆ. ನಿನ್ ಆತಂಕ ನಂಗೆ ಅರ್ಥ ಆಗತ್ತೆ ಉಮಾ, ನೋಡ್ತಾ ಇರು, ನಮ್ ವೇದಂಗೆ ಒಂದೊಳ್ಳೆ ಕಡೆ ಸಂಬಂಧ ನೋಡಿ ಧಾಮ್ ಧೂಮ್ ಅಂತ ಮದ್ವೆ ಮಾಡ್ತೀನಿ ಅಂತ ಜಯಣ್ಣ ಹೇಳ್ತಾರೆ. ರೀ, ನಾಳೆನೆ ಒಂದ್ ಬ್ರೋಕರ್ನ ಬುಕ್ ಗೊತ್ ಮಾಡಿ ನಮ್ ವೇದನ್ ಜಾತಕ ಎಲ್ಲ ಕೊಟ್ಟು ಒಂದೊಳ್ಳೆ ಸಂಬಂಧ ನೋಡೋದು ಕೇಳ್ರಿ ಪ್ಲೀಸ್, ಎಷ್ಟು ಬೇಕಾದ್ರೂ ಕಮಿಷನ್ ಕೊಡ್ತೀವಂತ ಹೇಳಿ ಅಂತ ಉಮಾ ಹೇಳ್ತಾರೆ. ಅದನ್ ಕೇಳಿ ಜಯಣ್ಣ ಆಯ್ತಾಯ್ತು ಮಾಡ್ತೀನಿ, ಆದ್ರೆ ನೀನೀಗ ಈ ತರ ಅಳ್ಬೇಡ ಅಂತ ಹೇಳಿ ಜಯಣ್ಣ ಅಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ಸೀನಲ್ಲಿ ವಿಕ್ರಮ್, ಮೇಡಮ್ ಹತ್ರದಲ್ಲಿ ಯಾವ್ದಾದ್ರು ದೇವಿ ಹಬ್ಬ ಬರ್ತಾ ಇದೆಯಾ, ಅದಕ್ಕೋಸ್ಕರ ಮೌನಾಚರಣೆ ಏನಾದ್ರು? ಏ ಬೇತಾಳ, ಏನೋ ಟೆನ್ಷನ್ ಅಲ್ಲಿ ಮಾತಾಡ್ಬಿಟ್ಟೆ, ಅದಕ್ಕೆ ಇಷ್ಟು ದೊಡ್ಡ ಶಿಕ್ಷಣ. ನೋಡಕ್ ಹೋದ್ರೆ ಈ ರೀತಿ ನೀನು ಎಷ್ಟ್ ಸಲ ನಡ್ಕೊಂಡಿಲ್ಲ, ಲೆಕ್ಕ ಮಾಡಕ್ ಹೋದ್ರೆ ಒಂದ್ ಕ್ಯಾಲ್ಕುಲೇಟ್ರೇ ಬೇಕಾಗತ್ತೆ ಅಂತ ವಿಕ್ರಮ್ ಹೇಳ್ತಾನೆ. ಹೌದು ಸರ್, ನೀವು ತುಂಬಾ ದೊಡ್ಡವರು, ನಿಮ್ಗೆ ತುಂಬಾನೇ ಟೆನ್ಷನ್ ಇರುತ್ತೆ, ಅದನ್ನೆಲ್ಲ ನಾನು ಕೇಳಲೇಬಾರ್ದಿತ್ತು, ನೀವೆಲ್ಲಿ ನಾನೆಲ್ಲಿ ಅಲ್ವಾ ಅಂತ ವೇದ ಹೇಳ್ತಾಳೆ. ಅದಕ್ಕೋಸ್ಕರ ನಾನ್ ಸಾರಿ ಕೇಳಿದ್ನಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಅಯ್ಯಯ್ಯೋ ಬೇಡ ಸರ್, ನೀವು ವಿ ಐ ಪಿ, ನಿಮ್ ಬಾಯಿಂದ ಸಾರಿ ಎಲ್ಲ ಬರಬಾರ್ದು ಅಂತ ವೇದ ಹೇಳ್ತಾಳೆ. ನೋಡು ಬೇತಾಳ, ತುಂಬಾನೇ ಓವರ್ ಆಗಿ ಆಡ್ತಾ ಇದೀಯ ನೀನು ಅಂತ ವಿಕ್ರಮ್ ಹೇಳ್ತಾನೆ. ಆಕ್ಚುಲಿ ನಿಮ್ ಪರ್ಸನಲ್ ವಿಷಯನ ಕೇಳಿ ನಾನ್ ತುಂಬಾ ದೊಡ್ಡ ತಪ್ಪು ಮಾಡ್ದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ವೇದ ಹೇಳ್ತಾಳೆ. ನೋಡು ಬೇತಾಳ, ಕೊನೆದಾಗ ಕೇಳ್ತಾ ಇದ್ದೀನಿ, ನೀನ್ ಇವಾಗ ನನ್ನ ಹತ್ರ ಮಾತಾಡ್ತೀಯಾ ಇಲ್ವಾ ಅಂತ ವಿಕ್ರಮ್ ಕೇಳ್ತಾನೆ. ಇಲ್ಲ, ನಾನ್ ಮಾತಾಡಲ್ಲ ಅಂತ ವೇದ ಹೇಳ್ತಾಳೆ. ನೋಡು ಬೇತಾಳ, ಮೌನಾಚರಣೆ ದೇಹಕ್ಕೆ ಒಳ್ಳೇದಲ್ಲ ಅಂತ ವಿಕ್ರಮ್ ಎಷ್ಟೇ ಹೇಳ್ತಾ ಇದ್ರು ವೇದ ಮಾತಾಡೋದೇ ಇಲ್ಲ. ಕೊನೆಗೂನು ವಿಕ್ರಮ್ ವೇದ ಇಂದಾನೆ ಫಾಲೋ ಮಾಡ್ಕೊಂಡ್ ಬರ್ತಾನೆ. ಕೊನೆಗೂ ಹೇಗೋ ವೇದನ ಕನ್ವಿನ್ಸ್ ಮಾಡಿ ಮಾತಾಡೋ ತರ ಮಾಡ್ಕೊಂತಾನೆ ವಿಕ್ರಮ್. ವೇದ ವಿಕ್ರಮ್ ಕಿವಿ ಹಿಡ್ಕೊಂಡು, ಆತರ ಎಲ್ಲ ಮಾತಾಡ್ತೀಯ ನನ್ನ ಹತ್ರ, ಜೋರ್ ಧ್ವನಿಯಲ್ಲಿ ಮಾತಾಡ್ತೀಯ ಇನ್ನೊಂದ್ಸಲ ನನ್ನ ಹತ್ರ ಅಂತ ವೇದ ಕೇಳ್ತಾಳೆ. ಏ ಸಾರಿ ಕಣೆ, ಏನೋ ಟೆನ್ಷನ್ ಅಲ್ಲಿ ಮಾತಾಡ್ಬಿಟ್ಟೆ, ಕಿವಿ ತುಂಬಾ ನೋವ್ತಾ ಇದೆ ಬಿಡು ಅಂತ ಬೇಡ್ಕೊಂತಾ ಇರ್ತಾನೆ ವಿಕ್ರಮ್. ಓ, ನಿನ್ ಟೆನ್ಷನ್ ಎಲ್ಲ ನನ್ ಮೇಲೆ ತಾಕ್ತೀಯ ನೀನು, ನಾವಿಬ್ರು ಫ್ರೆಂಡ್ಸ್ ಅಂತ ಹೇಳ್ದೆ ತಾನೆ, ಏನ್ ಅಷ್ಟು ದೊಡ್ಡ ಬಿಲ್ಡಪ್ ಕೊಡ್ತೀಯ, ಏನ್ ದೊಡ್ಡ ಮನುಷ್ಯನ ನೀನು ಅಂತ ವೇದ ಕೇಳ್ತಾಳೆ. ನೋಡ್ಬೇತಾಳ, ಊರ್ನಲ್ಲಿ ನಂಗೆ ಅದ್ ಸ್ವಲ್ಪ ಮರ್ಯಾದೆ ಇದೆ ಕಣೆ, ಪ್ಲೀಸ್ ನನ್ನನ್ನ ಬಿಟ್ಬಿಡೆ ಅಂತ ವಿಕ್ರಮ್ ಕೇಳ್ತಾನೆ. ಸರಿ ಆಯ್ತು ಬಿಡ್ತೀನಿ, ಇಪ್ಪತ್ ಬಸ್ಗೆ ಹೊಡಿ, ಅದೇ ನಿನ್ಗೆ ಪನಿಷ್ಮೆಂಟ್ ಅಂತ ವೇದ ಹೇಳ್ತಾಳೆ. ಇಪ್ಪತ್ತು ಬಸ್ಕಿನ ಬೇತಾಳ, ಒಂದ್ ಕೆಲ್ಸ ಮಾಡ್ಲಾ, ನಿನ್ ಕಾಲ್ಗೆ ನೋವಾಗ್ದೇ ಇರೋ ತರ ಕೂಸು ಮುಟ್ಟೆ ಮಾಡಿ ಮನೆವರೆಗೂ ಡ್ರಾಪ್ ಮಾಡ್ಲಾ, ಅದೇ ಒಂಥರ ಪನಿಷ್ಮೆಂಟ್ ಅಲ್ವಾ ಅಂತ ವಿಕ್ರಮ್ ಹೇಳ್ತಾನೆ. ಏನು ಬೇಕಾಗಿಲ್ಲ, ಯಾಕೆ ನಿಂಗೆ ಬಸ್ಕಿ ಹೊಡಿಯಕ್ಕೆ ಊರ್ ತುಂಬಾ ಮರ್ಯಾದೆ ಹೋಗ್ಬಿಡತ್ತಲ್ವಾ, ನನ್ನನ್ನ ಎತ್ಕೊಂಡೋದ್ರೆ ನನ್ ಮರ್ಯಾದೆ ಹೋಗಲ್ವಾ, ಪನಿಷ್ಮೆಂಟ್ ಕೊಡ್ತಾ ಇರೋದ್ ನಾನು, ಬಾಯಿ ಮುಚ್ಕೊಂಡು ಬಸ್ಕಿ ಹೊಡಿ ಅಂತ ವೇದ ಹೇಳ್ತಾಳೆ. ನಿಮ್ ಮಾತಲ್ಲಿ ತುಂಬಾ ತೂಕ ಇದೆ, ಆಯ್ತು ನಾನ್ ಬಸ್ಕಿ ಹೊಡಿತೀನಿ ಅಂತೇಳಿ ಸುತ್ತಮುತ್ತ ನೋಡಿ ವಿಕ್ರಮ್ ಬಸ್ಕಿ ಹೊಡಿಯಕ್ ಸ್ಟಾರ್ಟ್ ಮಾಡ್ತಾನೆ. ವೇದಂಗೆ ತುಂಬಾನೇ ಖುಷಿಯಾಗಿ ಸರಿ ಸಾಕು, ಏನೋ ಪಾಪ ಅಂತ ಬಿಡ್ತಾ ಇದ್ದೀನಿ, ಇನ್ ಮುಂದೆ ಮೆಡಿಸಿನ್ಸ್ ಎಲ್ಲ ಸರಿಯಾಗಿ ತಗೊಂತೀಯ ತಾನೆ, ಹಾಗೇನೆ ಇನ್ನೊಂದ್ಸಲ ನನ್ ಜೊತೆ ಜೋರ್ ಧ್ವನಿಯಲ್ಲಿ ಏನಾದ್ರು ಮಾತಾಡಿದ್ರೆ ಇದಕ್ಕಿಂತ ಘನ ಘೋರ ಶಿಕ್ಷೆ ಅನುಭವಿಸ್ತೀಯ ಅಂತ ವೇದ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಮೇಡಮ್ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ವಿಕ್ರಮ್ ಕೇಳ್ತಾನೆ. ಮನೆಗೆ ಹೋಗ್ತಾ ಇದ್ದೀನಿ ಅಂತ ವೇದ ಹೇಳ್ತಾಳೆ. ಅಷ್ಟು ದೊಡ್ಡ ಜೀಪ್ ಇದೆ, ಬನ್ನಿ ಡ್ರಾಪ್ ಮಾಡ್ತೀನಿ ಅಂತ ವಿಕ್ರಮ್ ಕೇಳ್ತಾನೆ. ಏನು ಬೇಕಾಗಿಲ್ಲ, ನಾನು ಹೊರಡ್ತೀನಿ, ನೀನು ಮನೆಗೆ ಹೋಗು ಅಂತ ಹೇಳಿ ವೇದ ಅಲ್ಲಿಂದ ಹೊರಡ್ತಾಳೆ. ವಿಕ್ರಮ್ ವೇದನ್ನೇ ನೋಡ್ತಾ, ನಮ್ ಮೇಡಮ್ ಪನಿಷ್ಮೆಂಟ್ ಕೊಟ್ರುನು ಅಥವಾ ಕೋಪ ಮಾಡ್ಕೊಂಡ್ರುನು ತುಂಬಾನೇ ಮುದ್ದಾಗಿರುತ್ತೆ, ಈ ಪನಿಷ್ಮೆಂಟ್ ಒಂಥರ ಚೆನ್ನಾಗಿತ್ತಲ್ವಾ, thank you madam ಅಂತ ಹೇಳಿ ವಿಕ್ರಮ್ ಕೂಡ ಅಲ್ಲಿಂದ ಓಡ್ತಾನೆ. ನೆಕ್ಸ್ಟ್ ಸೀನಲ್ಲಿ ಎಲ್ರು ಕುಂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಈ ಪ್ರಣಿ ಅವತ್ತೇನೋ ಹೇಳ್ತಾ ಇದ್ದಲ್ಲ, ಆನ್ಲೈನ್ ಅಲ್ಲಿ ಒಂದ್ ಶರ್ಟ್ ತುಂಬಾ ಚೆನ್ನಾಗಿದೆ ತಗೋಬೇಕಂತ, ತಗೋ ನಾನ್ ದುಡ್ಡು ಕೊಡ್ತೀನಿ ಅಂತ ವೇದ ಹೇಳ್ತಾಳೆ. ಅದಕ್ಕೆ ತುಂಬಾನೇ ಖುಷಿಯಾಗಿ ಪ್ರಣಿ, ಹೌದಾ thanks ಕಣೆ ಅಕ್ಕ ಅಂತ ಹೇಳ್ತಾನೆ. ಏನ್ ವೇದ ಇವತ್ತು ತುಂಬಾ ಖುಷಿಯಾಗಿದ್ಯಾ ಅಂತ ಸೌಂದರ್ಯ ಕೇಳ್ತಾಳೆ. ಹೌದು ಕಣಕ್ಕ, ನನಗಂತೂ ಇವತ್ತು ಒಂದು ದೊಡ್ಡ ಆರ್ಡರ್ ಬಂತು ಅಂತ ವೇದ ಹೇಳ್ತಾಳೆ. ಸೂಪರ್ ಕಣೆ ವೇದ, ಕಂಗ್ರಾಟ್ಸ್ ನಿನ್ಗೆ. ನೋಡು ನನ್ ಮಗಳದು ಹುಟ್ಟಿದ್ಗಳಿಗೆ ಎಷ್ಟು ಚೆನ್ನಾಗಿದೆ ಅಂತ, ಅಂತ ಸೌಂದರ್ಯ ಹೇಳ್ತಿರ್ತಾಳೆ. ವೇದ ವಿಕ್ರಮ್ನ ನೆನ್ಪ್ ಮಾಡ್ಕೊಂಡು ಅವ್ನ್ ಕೈಲಿ ಬಸ್ಕಿ ಓಡಿಸಿದ್ದು ಎಲ್ಲಾನು ನೆನ್ಪ್ ಮಾಡ್ಕೊಂಡು ನಗ್ತಾ ಇರ್ತಾಳೆ. ಅದನ್ನ ಸೌಂದರ್ಯ ನೋಡಿ, ಏನ್ ವೇದ ನಿನ್ ಮುಖದಲ್ಲಿರೋ ಖುಷಿ ನೋಡಿದ್ರೆ ಆರ್ಡರ್ ಬಂದಿರೋದಕ್ಕೆ ಇಷ್ಟು ಖುಷಿ ಅಲ್ಲ, ಬೇರೆ ಏನೋ ವಿಚಾರ ಇದೆ ಅಂತ ನಂಗೆ ಅನ್ನಿಸ್ತಾ ಇದೆ, ಏನದು, ಏನ್ ವಿಷಯ ಅಂತ ಸೌಂದರ್ಯ ಕೇಳ್ತಾಳೆ. ಆ ತರ ಎಲ್ಲ ಏನಿಲ್ಲ ಕಣೆ, ಅದೇ ಖುಷಿ ಅಷ್ಟೇನೆ, ಇನ್ನೇನಿಲ್ಲ ಅಂತ ವೇದ ಹೇಳ್ತಾಳೆ. ಅದನ್ನ ಉಮಾ ನೋಡಿ, ವೇದ ನೀನ್ ಈ ತರ ನಗ್ತಾ ಇದ್ರೆ ನಿನ್ನ ನೋಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ ಮಗಳೇ ಅಂತ ಉಮಾ ಹೇಳ್ತಾರೆ. ದೊಡ್ಡಮ್ಮ ಅದಕ್ಕೆ ಹೇಳೋದು, ನಗುಗಿಂತ ಕಾಸ್ಟ್ಲಿ ಒಡವೆ ಬೇರೆ ಯಾವ್ದು ಇರಕ್ ಸಾಧ್ಯನೇ ಇಲ್ಲ ಅಂತ ಅಂತ ಸೌಂದರ್ಯ ಹೇಳ್ತಾಳೆ. ಹೌದೌದು ಕರೆಕ್ಟು ಅಂತ ಪ್ರಣಿ ಹೇಳ್ತಿರ್ತಾನೆ. ಏನೌದು, ನಂಗ್ ತುಂಬಾ ಹಸಿವಾಗ್ತಾ ಇದೆ, ಊಟ ಮಾಡಕ್ ಬಿಡಿ, ನೀವು ಎಲ್ರು ತಿನ್ನಿ ಅಂತ ವೇದ ಹೇಳ್ತಾಳೆ. ವೇದ ಬೆಳಿಗ್ಗೆ ನಾನು ಹೇಳಿದ ವಿಚಾರನ ಯೋಚನೆ ಮಾಡ್ದ ಅಂತ ಉಮಾ ಕೇಳ್ತಾರೆ. ದೊಡ್ಡಮ್ಮ ವೇದ ನೋಡಿದ್ರೆ ಗೊತ್ತಾಗೋದಿಲ್ವಾ, ಮೌನಂ ಸಮ್ಮತಿ ಲಕ್ಷಣಂ ಅಂತ, ವೇದ ಮದ್ವೆಗೆ ಒಪ್ಕೊಂಡಿದ್ದಾಳೆ ಅಂತ ಸೌಂದರ್ಯ ಹೇಳ್ತಿರ್ತಾಳೆ. ಅಷ್ಟ್ರಲ್ಲಿ ಓ ಇದೆಲ್ಲ ನಿಜಾನ ವೇದ, ಹಾಗಾದ್ರೆ ನಿಮ್ಮ ಅಪ್ಪನ ಹುಡುಗನ್ ನೋಡಕ್ ಹೇಳ್ಬಿಡ್ಲಾ ಅಂತ ಉಮಾ ಕೇಳ್ತಿರ್ತಾರ. ಅಷ್ಟ್ರಲ್ಲಿ ಅಲ್ಲಿಗೆ ದೇವತಿ ಬಂದು, ಹೇಳು ಹೇಳು, ಹಾಗೇನೆ ಒಂದು ಚಟ್ಟ ಸಹ ರೆಡಿ ಮಾಡ್ಕೊಳ್ಳಿ ಕೇಳ್ಬಿಡ್ ಅಂತ ದೇವಕಿ ಹೇಳ್ತಾರೆ. ದೇವಕಿ, ನಾವ್ ಮದ್ವೆ ಶುಭ ಕಾರ್ಯದ ಬಗ್ಗೆ ಮಾತಾಡ್ತಾ ಇದ್ರೆ ಚಟ್ಟ ಗಿಟ್ಟ ಅಂತ ಅಪಶಕ್ನ ಮಾತಾಡ್ತೀಯಾ ಅಂತ ಉಮಾ ಕೋಪ ಮಾಡ್ಕೊಂತಾರೆ. ಹೇ ದೇವಕಿ, ನಾನ್ ದೇವಕಿ, ದೇವಕಿನ ದಮ್ತಿ ಆಗ್ತಾ ಇದೀಯಾ ಅಲ್ವಾ? ನೀನು ನಿನ್ನ ಮಗನನ್ನ ಇವಳ ಜೊತೆ ಕೊಟ್ಟು ಮದ್ವೆ ಮಾಡ್ಬೇಕಂತ ಅನ್ಕೊಂಡೆ, ಎಂತ ಆಯ್ತು? ನಿನ್ನ ಮಗ ಆಕ್ಸಿಡೆಂಟ್ ಆಗಿಯೇ ಸತ್ತೋದ. ಇನ್ನು ಈ ಕರ್ಮದವಳು ನನ್ ತಮ್ಮನ್ ಜೊತೆ ಮದ್ವೆ ಆಗ್ತೀನಂತ ಹೇಳಿ ಮೋಸ ಮಾಡಿದ್ಲು. ನನ್ ತಮ್ಮ ಎಂತ ಮಾಡ್ಕೊಂಡ, ನೇಣ್ ಹಾಕೊಂಡು ಸತ್ತೋದ. ಇನ್ನು ಅದೆಷ್ಟು ಅಮಾಯಕ ಹುಡುಗರ ಜೀವನ ಬಲಿ ತಗೋಬೇಕಂತ ಇದ್ದಾಳೋ ಏನೋ ಈ ಕರ್ಮದ ಅಡಬ್ಬೆ ನಾಯಿ ಅಂತೇಳಿ ದೇವಕಿ ಬೈಯಕ್ ಸ್ಟಾರ್ಟ್ ಮಾಡ್ತಾರೆ. ಅಮ್ಮ ಸುಮ್ನೆ ಇರು, ಅನಿಷ್ಟಕ್ಕೆಲ್ಲ ಶನೇಶ್ವರನೇ ಕಾರಣನ? ಪ್ರಪಂಚದಲ್ಲಿ ಕರೋನಾ ಬಂದು ಸಾವಿರಾರು ಜನ ಸತ್ತೋದ್ರು, ಅದಕ್ಕೂ ವೇದಾನೇ ಕಾರಣನಾ ಅಂತ ಸೌಂದರ್ಯ ಕೇಳ್ತಾಳೆ. ಅವಳು ಏನ್ ಹೇಳಿದ್ರು ನಾವು ಸುಮ್ನೆ ಇರ್ತೀವಂತ ಸದ್ರ ಕಣೆ ಅವಳಿಗೆ, ನೊಂದವ್ರ ಶಾಪ ಸುಮ್ನೆ ಬಿಡೋದಿಲ್ಲ ನಿನ್ನ, ಎಚ್ಚರ ಇರ್ಲಿ ನಿಂಗೆ ಅಂತ ಉಮಾ ಹೇಳ್ತಿರ್ತಾರೆ. ಅಷ್ಟ್ರಲ್ಲಿ ವೇದಂಗ್ ತುಂಬಾನೇ ಬೇಜಾರಾಗಿ ಊಟ ಅರ್ಧಕ್ಕೆ ಬಿಟ್ಟು ಕೈ ತೊಳ್ಕೊಂಡ್ ಅಲ್ಲಿಂದ ಹೋಗ್ಬಿಡ್ತಾಳೆ. ಏಯ್ ಮನುಷ್ಲೇನ ನೀನು, ಹಸ್ವು ಅಂತ ಊಟಕ್ ಕುಂತಿತ್ತು ಆ ಮಗು, ಊಟನೂ ಮಾಡ್ದೆ ಎದ್ದೋದ್ಲಲ್ಲೇ ಅಂತ ಉಮಾ ಹೇಳ್ತಾರೆ. ನೋಡು ಉಮಾ, ಅದು ಅವಳ ಹಣೆ ಬರ, ಅದಕ್ಕೆ ನಾ ಎಂತ ಮಾಡ್ಲಿಕ್ ಆಗುದಿಲ್ಲ. ಆದ್ರೆ ಉಮಾ ನಂಗೆ ಮಾತ್ರ ಭಾರಿ ಹಸಿವಾಗ್ತಾ ಉಂಟು, ನಂಗೆ ಊಟ ಮಾಡ್ಲಿಲ್ಲ ಅಂದ್ರೆ ಗ್ಯಾಸ್ಟ್ರಿಕ್ ಆಗ್ತದೆ, ನಾನು ಹೋಗಿ ಊಟ ತಿಂತೇನೆ ಆಯ್ತಾ ಅಂತ ಹೇಳಿ ದೇವಕಿ ಅಲ್ಲಿಂದ ಹೋಗ್ತಾರೆ. ಉಮಾಂಗೆ ತುಂಬಾನೇ ಬೇಜಾರಾಗಿ ಕಣ್ಣೀರಾಗ್ತಾ ಇರ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.